ರೀ, ನೀವು ಯಾವಾಗಿಂದ ಇಸ್ಪೀಟ್ ಆಡೋದು ಕಲ್ತ್ರಿ?
ಹಾಂ, ಏನಮ್ಮ? ಇಸ್ಪೀಟಾ?
ಹಾಂ.
ಯಾರು ಹೇಳಿದ್ರು ನಿಂಗೆ ನಾನು ಇಸ್ಪೀಟ್ ಆಡ್ತೀನಿ ಅಂತ?
ಮತ್ತೆ ಇದು ಯಾಕೆ ತಗೊಂಡು ಬಂದಿದ್ದೀರಾ?
ಓ, ಇದಾ?
ಹಾಂ.
ಇದು ಇಸ್ಪೀಟ್ನಲ್ಲಿ ಕೆಲವು ಟ್ರಿಕ್ಸ್ಗಳಿದೆ.
ಹ್ಞೂ.
ಆ ಟ್ರಿಕ್ಸ್ಗಳನ್ನ ನಿನಗೆ ತೋರ್ಸೋಣ ಅಂತ ತಂದಿಟ್ಟಿದ್ದೀನಿ.
ಇಸ್ಪೀಟಲ್ಲಿ ಟ್ರಿಕ್ಸಾ?
ಹಾಂ, ನೋಡ್ತೀಯಾ? ತೋರಿಸ್ಲಾ?
ಹಾಂ, ತೋರಿಸಿ ನೋಡೋಣ.
ಸರಿ, ನೋಡ್ತೀನಿ ಇರು. ನೋಡು, ನಿನ್ನ ಮುಂದೆನೇ ಕಲಿಸ್ತಾ ಇದ್ದೀನಿ, ಸರಿನಾ? ಈಗ ನೀನೇನು ಮಾಡ್ಬೇಕಪ್ಪ ಅಂದರೆ, ನೋಡು, ನಾನು ಈ ಸೈಡ್ ಇಟ್ಕೊಂಡು ಕಾಣಂಗೆ ಈ ಕಡೆ ಕಾಣಿಸ್ದಂಗೆ ಇಟ್ಕೊಳ್ಳಲ್ಲ, ನಾನು ಈ ಸೈಡ್ ಇಟ್ಕೊತೀನಿ, ಕಾಣಿಸ್ತಾರೆ.
ಹ್ಞೂ
ಈ ಕಡೆ ಏನಿರುತ್ತೆ, ಬರೀ ಚಿತ್ರಗಳಿರುತ್ತೆ. ಈಗ ನಾನೇನು ಮಾಡ್ತೀನಿ, ಈ ಥರ ಓಪನ್ ಮಾಡ್ತೀನಿ.
ಹ್ಞೂ
ನೀನೇನು ಮಾಡಬೇಕು, ಇಷ್ಟು ಕಾರ್ಡಲ್ಲಿ ಒಂದು ಕಾರ್ಡನ್ನ ತೊಗೊಂಡು ಆ ಕಾರ್ಡ್ ನಂಬರು, ಅದರ ಶೇಪು, ಅಂದರೆ ಏನಂತಾರೆ ಅದಕ್ಕೆ, ಹಾರ್ಟಿನ್ನು, ಡೈಮಂಡು ಈ ಥರ ಇರುತ್ತಲ್ಲ, ಆ ಶೇಪ್ ಯಾವುದು, ಕಲರ್ ಯಾವುದು, ನಂಬರು, ಶೇಪು, ಕಲರು, ಇಷ್ಟನ್ನ ನೀನು ನೆನಪಲ್ಲಿಟ್ಕೋ.
ಹ್ಞೂ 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 ಹ್ಞೂ
ನೀನು ನೋಡ್ಕೋ, ಮತ್ತು ನಮ್ಮ ವೀಕ್ಷಕರಿಗೂ ತೋರಿಸು, ಆಯಿತಾ?
ಹ್ಞೂ.
ಯಾಕೆ ಅಂತಂದರೆ ನಿನಗಿಂತ ಮೈನು ಅವ್ರಿಗೆ ಗೊತ್ತಾಗಬೇಕು. ಕರೆಕ್ಟಾಗಿ ನೋಡ್ಕೋ. ನೋಡಿಕೊಂಡು ಅವ್ರಿಗೆ ತೋರ್ಸಾದ್ಮೇಲೆ ಇಲ್ಲಿಡು. ನಾನು ಆ ಕಾರ್ಡನ್ನ ಓಪನ್ ಮಾಡಿದ್ರಂಗೆ ಕ್ಲೋಸಲ್ಲೇ ನಿನ್ನ ಕಾರ್ಡ್ ನಿನಗೆ ಕೊಡ್ತೀನಿ ಕೈಗೆ. ತಗೋ ಒಂದು ಕಾರ್ಡು, ಎಲ್ಲಾದ್ರೂ ತಗೋ, ನಿನ್ನಿಷ್ಟ. ಕರೆಕ್ಟಾಗಿ ನಂಬರು, ಶೇಪು, ಕಲರು ನೋಡ್ಕೋ, ತೋರ್ಸು ಅವ್ರಿಗೆ. ಹಾಂ.
ನೋಡಿ ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ ಕಲರು ನಂಬರು ಯಾವ ಶೇಪಲ್ಲಿದೆ ಅಂತ ಅಂದ್ಬಿಟ್ಟು ನೋಡೋಣ ಇವ್ರು ತಕೊಡ್ತಾರ ಅಂತ.
ಹಾಂ, ನನಗೇನು ತೋರಿಸ್ಬೇಡ, ಹಂಗೆ ಮೇಲಿಡು. ಹ್ಞೂ, ಸರಿ, ನೋಡ್ಕೊ, ನೆನಪಿಲ್ಲ ಅಂದರೆ. ನೋಡಿ, ನನಗೇನು ತೋರಿಸಿಲ್ಲ, ನೀನು ಇಟ್ಟಿದ್ಯಾ?
ಹ್ಞೂ
ಈಗ ಏನು ಮಾಡ್ತೀನಿ, ನಾನೀಗ ಇದನ್ನು ಮತ್ತೆ ಕಲಿಸ್ತೀನಿ, ಸರಿನಾ?
ಹ್ಞೂ
ಮತ್ತೆ ಕಲಿಸ್ತೀನಿ, ಸರಿನಾ?
ಹ್ಞೂ
ಕಲಿಸ್ದೆ. ಈಗ ನಿನ್ನ ನಂಬರ್ನ ನಾನು ಓಪನ್ ಮಾಡಿ ನೋಡೋದೇ ಇಲ್ಲ, ಕ್ಲೋಸಲ್ಲೇ ನಿನಗೆ ಕೊಡ್ತೀನಿ, ಸರಿನಾ?
ಹ್ಞೂ. ಸರಿ.
ನೋಡಿ, ಬೇರೆ ನಂಬರ್ ನೋಡ್ತೀನಿ, ಒಂದು ಹೊಡಿತೀನಿ. ನಿನ್ನ ನಂಬರ್ ಬಂದಾಗ ನಾನು ಓಪನ್ ಹೊಡೆಯೋದೇ ಇಲ್ಲ, ಕ್ಲೋಸಲ್ಲೇ ನಿನ್ನ ಕೈ ಕೊಡ್ತೀನಿ. ನೋಡಿ, ಇದೇನಾ ಅಂತ.
ಹೌದಲ್ಲ, ಇದೇ ನಂಬರು ನೋಡಿ ಫ್ರೆಂಡ್ಸ್,
ಕರೆಕ್ಟಾಗಿದೆಯಾ?
ಕರೆಕ್ಟಾಗಿದೆ.
ಎಲ್ಲಿ ಯಾವ ನಂಬರ್ ನೋಡೋಣ? ಇದೇನಾ ಗ್ಯಾರಂಟಿನಾ?
ಹಾಂ, ಅದೇ.
ನೋಡು, ನಾನು ಇದನ್ನು ನೋಡಲಿಲ್ಲ, ಇವನ್ನೆಲ್ಲ ಓಪನ್ ಆಗಿ ಹೊಡೆದೆ, ಇದನ್ನು ನೀನು ಕ್ಲೋಸ್ ಆಗೇ ಕೊಟ್ಟಿದ್ದೀನಿ.
ಹೌದು. ಹ್ಞೂ, ಹೆಂಗೆ ಸಾಧ್ಯ?
ನೋಡಿ, ಇನ್ನೊಂದ್ಸತಿ ಏನಾದ್ರು ನೋಡ್ತೀಯಾ?
ನೋಡೋಣ, ಇನ್ನೊಂದು ಸರಿ ಮಾಡಿ ನೋಡೋಣ.
ನೋಡು, ನೋಡು, ಮತ್ತೆ ನಿನಗೆ ಈ ಸತಿ ಅದೇ ನಂಬರ್ ತೊಗೊಬಿಡು. ಬೇರೆ ಯಾವ್ದು ನಿನಗೆ ಯಾವ ಕಲರು ಯಾವ ನಂಬರ್ ಬೇಕಾದ್ರೆ ತಗೋ, ಕರೆಕ್ಟಾಗಿ ನೆನ್ಪಿಟ್ಕೋ. ಬೇಕಾದ್ರೆ ನಿನಗೆ ಇದು ಕಲ್ಸಕ್ಕೆ ಬರುತ್ತೆ ಅಂದರೆ ಕಲಿಸ್ಕೊಡು, ನನಗೇನಿಲ್ಲ.
ನನ್ಗೆ ಬರಲ್ಲಪ್ಪ.
ಈ ಥರ ಕಲ್ಸಕ್ಕೆ ಬಂದಿಲ್ಲ ಅಂದರೆ ಒಂದು ಕೆಲಸ ಮಾಡು, ಹಿಂಗೆ ಬರುತ್ತಾ? ಹಿಂಗೆ ಬಂದರೆ ಹಿಂಗೆ ಕಲಿಸ್ಕೊಡು, ನನಗೇನಿಲ್ಲ. ಕಲ್ಸಕ್ಕೆ ಬರುತ್ತಾ? ಬೇಡವಾ? ಕಲಿಸ್ತೀಯಾ?
ಬೇಡ.
ಹ್ಞೂ, ಬೇಡವಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ನಾನು ಕೆಳಗಡೆ ಇರೋ ನಂಬರ್ ಕಾಣದ್ರಂಗೆ ಕೆಳಗಡೆ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಒಂದು ತೊಗೊತಾರೆ, ನಿಮಗೂ ತೋರಿಸ್ತಾರೆ, ನೋಡ್ಕೊಳ್ಳಿ ನೀವು ಕರೆಕ್ಟಾಗಿ. ಅದನ್ನು ನಾನು ಓಪನ್ ಆಗದಿರಂಗೆ ಕ್ಲೋಸಲ್ಲೇ ಅವ್ರ ಕೈ ಕೊಡ್ತೀನಿ. ಕರೆಕ್ಟಾಗಿ ಸಿಂಬಲ್ಲು, ಕಲರು, ನಂಬರ್ ಸಮೇತ ನೋಡ್ಕೊ, ಮತ್ತು ಅವ್ರಿಗೂ ತೋರಿಸು.
ನೋಡಿ ಫ್ರೆಂಡ್ಸ್.
ಕ್ಲೀನ್ ನಾನು ಕಾಣದಿರಂಗೆ ಇದ್ರ ಮೇಲಿಡು. ಇಟ್ಟಾ?
ಹ್ಞೂ.
ನೋಡಿ, ಮತ್ತೆ ನಾನು ಕಲಿಸ್ತೀನಿ ಎಲ್ಲನೂ,
ಹ್ಞೂ.
ಸರಿನಾ? ನೋಡಿ, ಇದೇ ಕಾರ್ಡ ಅಂತ ಹೇಳ್ಬಿಟ್ಟು 100ಕ್ಕೆ 100%, 100ಕ್ಕೆ 200% ಇದೇ ಕಾರ್ಡ್ ಆಗಿರುತ್ತೆ. ಸರಿ ಇದೆಯಾ?
ಸರಿ ಇದೆಯಾ ಫ್ರೆಂಡ್ಸ್?
ಹಾಂ, ಇದು ಹೆಂಗೆ ಅಂತ ಗೊತ್ತಾ ನಿನಗೆ?
ಏನೋ ಗೊತ್ತಿಲ್ಲಪ್ಪ.
ಫ್ರೆಂಡ್ಸ್, ನಿಮಗೆ ಗೊತ್ತಾ? ನೋಡಿ, ಅವ್ರ ಕಾರ್ಡ್ ತೆಗೆದ್ರು, ಇಟ್ಟರು, ನಾನು ಕಲಿಸ್ದೆ, ಮತ್ತೆ ಓಪನ್ ಮಾಡಿ ನೋಡಿದ್ರಂಗೆ ಅವ್ರ ಕಾರ್ಡ್ನ ಅವ್ರಿಗೆ ಕೊಡ್ತೀನಿ. ಇದು ನಿಮ್ಗೆ ಯಾರಿಗಾರು ಗೊತ್ತಾ? ಗೊತ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದೇ ಥರ ಬೇರೆ ಬೇರೆ ಟ್ರಿಕ್ಸ್ಗಳನ್ನ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದು ನಿಮ್ಗೆ ಹೇಗೆ ಅಂತ ಗೊತ್ತಾಗಬೇಕಾ? ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರ್ಗೆ ಹೇಳ್ತೀನಿ. ಏನಿಲ್ಲ ಫ್ರೆಂಡ್ಸ್, ನೋಡಿ, ಈ ಥರ ಒಂದು ಕಟ್ಟು ಇದು ತೊಗೊಳ್ಳಿ, ಇಸ್ಪಿಟ್ ತೊಗೊಳ್ಳಿ, ಕಾರ್ಡ್ಸ್ ತೊಗೊಂಡು ಒಂದು ಹೊಸ ಸೆಟ್ಟಲ್ಲಿ ಎರಡು ಜೋಕರ್ ಇರುತ್ತೆ. ಒಂದು ಜೋಕರ್ನ ತೆಗೆದುಬಿಡಿ, ಒಂದು ಜೋಕರ್ನ ತೆಗೀರಿ. ಒಂದು ಜೋಕರ್ ಇರಲಿ, ತೊಂದರೆ ಇಲ್ಲ. ಎರಡು ತೆಗಿದ್ರೆ ತೆಗಿಬೋದು, ಒಂದಂತೂ ತೆಗಿಲೇಬೇಕು. ಯಾಕೆಂದರೆ ಜೋಕರು ಎರಡು ಕಾರ್ಡು ಸೇಮ್ ಇರುತ್ತೆ, ಕಲರು ಎಲ್ಲ ಸೇಮ್ ಇರುತ್ತೆ, ಹಂಗಾಗಿ ಕನ್ಫ್ಯೂಸ್ ಆಗೋ ಚಾನ್ಸ್ ಇರುತ್ತೆ. ಹಂಗಾಗಿ ಒಂದು ಜೋಕರ್ನ ತೆಗಿಬೇಕು. ತೆಗೆದು ಮಿಕ್ಕಿದ ಅಷ್ಟೂ ಕಾರ್ಡು ಹಾಗೇ ಇರಬೇಕು, ಆಯಿತಾ? ಈಗ ಏನು ಮಾಡ್ಬೇಕು ನಾವು, ಅವ್ರ ಮುಂದೆನೇ ಇದನ್ನು ಕಲಿಸ್ಬೇಕು. ಈ ಥರ ಎಷ್ಟು ಸತಿ ಬೇಕಾದ್ರೆ ಕಲಸಿ. ಕಲಸಾದ್ಮೇಲೆ ಈ ಕಾರ್ಡ್ಗಳನ್ನ ನಮಗೆ ನಂಬರ್ಗಳು ಕಾಣದ್ರಂಗೆ ನಿಮಗೆ ಕಾಣಂಗೆ ಹಿಂಗೆ ಹಿಡ್ಕೋಬೇಕು. ಅವ್ರಿಗೆ ಯಾವ್ದು ಬೇಕೋ ಅದನ್ನ ಚಾಯ್ಸ್ ಮಾಡ್ಕೋತಾರೆ, ಯಾವುದೋ ಒಂದು ನಂಬರ್ ಚಾಯ್ಸ್ ಮಾಡ್ತಾರೆ. ಉದಾಹರಣೆ ನೋಡಿ, ನಾನೇ ಅವರೇ ಅನ್ಕೊಳ್ಳಿ ತಿಳ್ಕೊಳ್ಳಿ, ನಾನೊಂದು ಕಾರ್ಡ್ನ ತೊಗೊಂಡಿದ್ದೀನಿ. ಇದು ನಾನು ನಿಮಗೆ ಕಾಣಿಸ್ತದೆ, ನನಗೆ ಕಾಣಿಸಲ್ಲ, ಸರಿನಾ? ನನಗಿದು ಯಾವ ಕಾರ್ಡು ಅಂತಲೇ ಗೊತ್ತಿಲ್ಲ ನನಗೆ. ನೀನು ಒಂದ್ಸತಿ ನೋಡ್ಕೊಳಮ್ಮ ಇದನ್ನ.
ಆಯಿತಾ? ಇದು ಯಾವ ಕಾರ್ಡು ಅಂತಲೇ ಗೊತ್ತಿಲ್ಲ. ಅವರು ನಾವೇನು ಹೇಳ್ತೀವಿ, ಅವ್ರು ತೆಗೆದಿರೋರಿಗೆ ಈ ಕಾರ್ಡ್ ನಂಬರು, ಇದ್ರ ಸಿಂಬಲ್ಲು ಮತ್ತು ಇದ್ರ ಕಲರ್ ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಈಗ ನಿಮಗೆ ಹೇಳ್ತೀನಿ ನಾನು. ನೋಡಿ, ಇದ್ರ ಕಾರ್ಡ್ ನಂಬರ್ ಯಾಕೆ ನಿಮ್ಗೆ ಓಪನ್ ಆಗಿ ತೋರಿಸ್ತಾ ಇರೋದ್ರಿಂದ ನೋಡ್ಕೊತೀನಿ. ಇದು ಬಂದು ಜಾಕಿ ಡೈಮಂಡು ರೆಡ್ ಕಲರು, ಸರಿನಾ? ಇಷ್ಟು ಅವ್ರು ನೋಡ್ಕೋತಾರೆ. ಅವ್ರು ನೋಡ್ಕೊಳ್ಳೋಷ್ಟ್ರೊಳಗಡೆ ನಾವೇನು ಮಾಡಬೇಕು, ಇದನ್ನ ಫುಲ್ ಹಿಂಗೆ ಜೋಡಿಸ್ಕೊಂಡಿರ್ತೀವಲ್ವಾ, ಇದನ್ನ ಈ ಲಾಸ್ಟ್ ನಂಬರ್ನ ನಾವು ನೋಡ್ಕೋಬೇಕು. ಈಗ ಉದಾಹರಣೆಗೆ ಇಲ್ಲೇನಿದೆ, ಏಸು ಇದೆ, ಇದು ಇಸ್ಪಿಟ್ ಏಸು, ಸರಿನಾ? ಬ್ಲ್ಯಾಕ್ ಕಲರು, ಇಸ್ಪಿಟ್ ಏಸು ಬ್ಲ್ಯಾಕ್ ಕಲರು, ಇದನ್ನ ನಾವು ನೋಡ್ಕೋಬೇಕು. ಈಗ ಅವ್ರೇನು ಮಾಡ್ತಾರೆ, ಅವರು ಇದನ್ನ ನೋಡೋ ಗಮನದಲ್ಲಿರ್ತಾರೆ. ಅಂದರೆ ಜಾಕಿ ಡೈಮಂಡು ರೆಡ್ಡು ಅನ್ನೋ ಗಮನದಲ್ಲಿ ಅವ್ರು ಇರ್ತಾರೆ. ಅವ್ರು ನೋಡಾದ್ಮೇಲೆ ಏನು ಮಾಡ್ತಾರೆ, ಇದನ್ನ ತಂದು ಸೀದಾ ಇದ್ರ ಮೇಲೆ ಇಡ್ತಾರೆ, ಸರಿನಾ? ನಾವು ನೋಡ್ಕೊಂಡ್ರೆ ಕಾರ್ಡ್ ಇಲ್ಲಿರುತ್ತೆ, ಯಾವುದು ಕೆಳಗಡೆ ಇರೋದು ಲಾಸ್ಟ್ ನಂಬರ್ ನೋಡ್ಕೋಬೇಕು. ಇದನ್ನೇನು ಮಾಡಬೇಕು, ಫಸ್ಟ್ ಟೈಮ್ಗೆ ಒಂದು ಚೂರೇ ಚೂರು ಕೆಳಗಿಂದ ತೊಗೊಂಡು ನೋಡಿ, ಇಷ್ಟೇ ಇಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ಇವ್ರು ನೋಡ್ಕೊಂಡಿರೋ ಕಾರ್ಡ್ ಮೇಲೆ ಇಟ್ಟಿರ್ತಾರೆ, ನಮ್ಮ ಕಾರ್ಡ್ನ ತಂದು ಇಲ್ಲಿಡಬೇಕು. ಆಮೇಲೆ ಅಲ್ಲೊಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದಿಷ್ಟು ಕಾರ್ಡ್ನ ತೊಗೊಂಡು ಇದನ್ನ ಮಾತ್ರ ಕಲಿಸ್ತಾ ಹೋಗ್ಬೇಕು. ಈಗ ಏನಾಗಿರುತ್ತೆ, ನಮ್ಮ ಕೆಳಗಡೆ ಇದ್ದಿತ್ತಲ್ಲ ಕಾರ್ಡು, ಆ ಕಾರ್ಡು ಇವ್ರು ನೋಡ್ಕೊಂಡಿರೋ ಕಾರ್ಡ್ ಮೇಲೆ ಕುಂತಿರುತ್ತೆ. ನಾವು ಹಿಂಗೆ ಹೊಡೆಯೋ ಟೈಮಲ್ಲಿ ನಮ್ಮ ಕಾರ್ಡ್ ಬಂದ ಮೇಲೆ ಕೆಳಗಡೆ ಕಾರ್ಡೇ ಅವ್ರದ್ದು ಅನ್ನೋದು. ಉದಾಹರಣೆಗೆ ನಮ್ಮ ಕಾರ್ಡ್ ಯಾವ್ದಿತ್ತು, ಇಸ್ಪಿಟ್ ಏಸು ಇತ್ತು. ನೋಡಿ ಹೊಡಿತೀನಿ ಇವಾಗ. ನೋಡಿ, ಇದು ಇಸ್ಪಿಟ್ ಏಸು ಅಲ್ಲ, ಹಿಂಗೆ ನೋಡ್ಕೊಂಡು ಹೊಡಿತಾ ಇರಬೇಕು. ಇಸ್ಪಿಟ್ ಏಸು ಬಂದಾಗ ನಿಮ್ಗೆ ತೋರಿಸ್ತೀನಿ ನಾನು. ಬಾ ಬಾ, ಕಮಾನ್ ಕಮಾನ್ ಕಮಾನ್. ಏನು ಎಲ್ಲೋಗ್ಬಿಟ್ಟದೆ ಇಸ್ಪಿಟ್ ಏಸು? ವಾ ಸೂಪರ್. ಹಾಂ, ಇಲ್ಲ, ಹಾಂ ನೋಡಿ ಫ್ರೆಂಡ್ಸ್, ಈಗ ಜಸ್ಟು ಇಸ್ಪಿಟ್ ಏಸ್ ಬಂತು. ನಾವು ನನ್ನ ಕಾರ್ಡು ಕೆಳಗಡೆ ನೋಡ್ಕೊಂಡಿದ್ನಲ್ಲ, ಆ ಕಾರ್ಡ್ ಅಲ್ವಾ ಇದು. ಈ ಕಾರ್ಡನ್ನ ಕೆಳಗಡೆ ಇಟ್ಕೊಂಡು ನೋಡ್ಕೊಂಡಿರ್ತೀವಿ, ಅವ್ರ ಮೇಲೆ ಇಟ್ಟಿರ್ತಾರೆ. ನಾವು ಒಂದು ಸ್ವಲ್ಪ ಕಾರ್ಡ್ ತಂದಾಗ ಅವ್ರ ಕಾರ್ಡ್ ಮೇಲೆ ಈ ಕಾರ್ಡ್ ಬಂದಿರುತ್ತೆ. ಈಗ ಈ ಕಾರ್ಡ್ ನನ್ನ ಕಾರ್ಡ್ ನನಗೆ ಬಂತು ಇಸ್ಪಿಟ್ ಏಸು. ಈಗ ಇದ್ರ ಕೆಳಗಡೆ ಇರೋದೇ ಅವ್ರುಗಳು ನೋಡಿ, ಯಾರಿಗೆ ನಾವು ಹೇಳಿರ್ತೀವಿ ಅವ್ರು ನೋಡ್ಕೊಂಡ್ರೆ ಕಾರ್ಡ್ ಆಗಿರುತ್ತೆ. ಇದು ನಮ್ಗೇನು ಯಾವುದು ಅಂತಾನೆ ಗೊತ್ತಿರಲ್ಲ. ಈ ಕಾರ್ಡನ್ನ ಕ್ಲೋಸಲ್ಲೇ ಅವ್ರಿಗೆ ಕೊಡ್ತೀವಿ. ಈಗ ನೋಡಿ, ಕ್ಲೋಸಲ್ಲೇ ತೋರಿಸ್ತಾ ಇದೀನಿ, ಅದೇ ಕಾರ್ಡ್ ಬಂದಿದ್ಯಾ?
ಹಾಂ, ಅದೇ ಕಾರ್ಡೆ.
ಇಷ್ಟೇ ಫ್ರೆಂಡ್ಸ್ ಟ್ರಿಕ್ ನೋಡಿದ್ರ, ಜಾಕಿ ಡೈಮಂಡು, ನಮ್ಮದು ಏಸು ಇಸ್ಪಿಟ್ಟಿತ್ತು, ಅದ್ರ ಕೆಳಗಡೆ ಅದೇ ಇರುತ್ತೆ ಅಲ್ವಾ. ನಾವು ಇಟ್ಕೊಳ್ಳೋದ್ರ ಮೇಲೆ ಟ್ರಿಕ್ಸ್ ಇರುತ್ತೆ. ನಮ್ಮ ಕಾರ್ಡ್ ಬಂದಮೇಲೆ ಅದ್ರ ಕೆಳಗಡೆ ಇರೋದೇ ಅವ್ರದ್ದು ಇರುತ್ತೆ. ನಮ್ಗೆ ಅದು ಯಾವ ಕಾರ್ಡ್ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಈ ಟ್ರಿಕ್ಸ್ ಬಂದು ಇಷ್ಟೇ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರು ಈ ಟ್ರಿಕ್ಸ್ ಗೊತ್ತಿತ್ತಾ? ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ನಮಗೆ ಮುಂದಿನ ವೀಡಿಯೋಗಳಲ್ಲಿ ಇಸ್ಪೀಟ್ನಲ್ಲೇ ಸುಮಾರು ಟ್ರಿಕ್ಸ್ಗಳಿದೆ, ಇದನ್ನು ನಾನು ನಿಮಗೆ ತೋರ್ಸೋಕ್ಕೆ ಸಹಾಯ ಆಗುತ್ತೆ. ನೀವೆಷ್ಟು ಕಮೆಂಟ್ ಮಾಡ್ತೀರೋ ಅಷ್ಟು ನಮಗೆ ಸ್ಫೂರ್ತಿ ಬರುತ್ತೆ. Okay friends.